ವಿಜಯಪುರ ಜಿಲ್ಲೆಯ ಮುದ್ದೇಬಿಹಾಳ ನಗರದ ಶಾಸಕ ಸಿಎಸ್ ನಾಡಗೌಡ ಅಪ್ಪಾಜಿಯವರ ಗೃಹ ಕಚೇರಿಯಲ್ಲಿ ಪತ್ರಿಕಾಗೋಷ್ಠಿ ನಡೆಯಿತು. ಈ ಸಂದರ್ಭದಲ್ಲಿ ಮಾತನಾಡಿದ ಲೋಕಸಭಾ ಕಾಂಗ್ರೆಸ್ ಅಭ್ಯರ್ಥಿ ರಾಜು ಅಲಗೂರ, ದೇಶದ ಜನತೆ ಉತ್ಸಾಹದಲ್ಲಿ ಇರಬೇಕಾದ ಸಂದರ್ಭದಲ್ಲಿ ನಿರುತ್ಸಾಹದ ಬದುಕು ಬದುಕುವಂತಾಗಿದೆ. ಕಾರಣ, ದೇಶದ ಜನತೆ ಬೆಲೆ ಏರಿಕೆ, ನಿರುದ್ಯೋಗ ಸಮಸ್ಯೆಯಿಂದ ಬೇಸತ್ತು ಹೋಗಿದ್ದಾರೆ. ಕೇಂದ್ರ ಸರ್ಕಾರವು ಹತ್ತು ವರ್ಷದಲ್ಲಿ ಬರೀ ಸುಳ್ಳನ್ನ ಹೇಳುತ್ತಾ ಜನರನ್ನ ದಾರಿ ತಪ್ಪಿಸಿದ್ದಾರೆ. ಮೂರು ಬಾರಿ ಸಂಸದರಾಗಿ ಆಯ್ಕೆಯಾದ ರಮೇಶ್ ಜಿಗಜಿಣಗಿಯವರು ಜಿಲ್ಲೆಯ ಜಲಂತರ ಸಮಸ್ಯೆಗಳಿಗೆ ಒಂದೇ ಒಂದು ದಿನ ಲೋಕಸಭೆಯಲ್ಲಿ ಧ್ವನಿ ಎತ್ತಿಲ್ಲ. ಬಿಜೆಪಿಗರು ಧರ್ಮ ಮತ್ತು ಜಾತಿಯ ವಿಷ ಬೀಜ ಬಿತ್ತಿ ಜನರನ್ನ ದಾರಿ ತಪ್ಪಿಸುತ್ತಿದ್ದಾರೆ. ಜಿಲ್ಲೆಯ ಜನ ಈ ಬಾರಿ ಬಿಜೆಪಿಯನ್ನ ಕಿತ್ತು ಎಸೆಯುವ ನಿರ್ಧಾರ ಮಾಡಿದ್ದಾರೆ. ಜಿಲ್ಲೆಯ ಸರ್ವಾಂಗೀಣ ಅಭಿವೃದ್ಧಿಗಾಗಿ ಒಂದು ಬಾರಿ ಕಾಂಗ್ರೆಸ್ ಪಕ್ಷಕ್ಕೆ ಅವಕಾಶವನ್ನ ನೀಡಿ ಎಂದು ಮನವಿಯನ್ನ ಮಾಡಿಕೊಂಡರು.
ಕೇಂದ್ರ ಸರ್ಕಾರ ಇವತ್ತು ಏನೇನು ದೇಶಕ್ಕೆ ಹೇಳಿದೆ ಎಲ್ಲ ಸುಳ್ಳುಗಳನ್ನು ಹೇಳಿದೆ. ಯಾವುದೇ ವಾಸ್ತವಾಂಶ ಆಗಲಿ ಮತ್ತೊಂದಾಗಲಿ ಇವತ್ತು ನಮ್ಮ ಎದುರಿಗೆ ಇಟ್ಟಿಲ್ಲ. ಮತ್ತು ಏನು ಅವರು ಇಲ್ಲಿವರೆಗೆ ದೇಶಕ್ಕಾಗಿ ವಾಗ್ದಾನ ಮಾಡಿದ್ರು, ಆ ವಾಗ್ದಾನವನ್ನು ಈಡೇರಿಸ್ತಕ್ಕಂಥ ಒಂದು ಭರವಸೆ ಈಡೇರಿಸ್ತಕ್ಕಂಥ ಕೆಲಸ ಅವರಿಂದ ಒಂದು ಕೂಡ ಆಗಲಿಲ್ಲ. ಎಲ್ಲವೂ ಕೂಡ ಇವತ್ತು ದೇಶದಲ್ಲಿ ಅತ್ಯಂತ ನೀರಸ ಒಂದು ಪರಿಸ್ಥಿತಿ ನಿರ್ಮಾಣ ಆಗಿದೆ. ಇವತ್ತು ಜನ ಉತ್ಸಾಹದಿಂದ ಇರಬೇಕಾದ ಸಂದರ್ಭದಲ್ಲಿ ನೀರಸವಾಗಿ ಬದುಕನ್ನು ಬದುಕ್ತಕ್ಕಂಥದ್ದು. ಅದಕ್ಕೆ ಕಾರಣ ಬೆಲೆ ಏರಿಕೆ ಇರ್ಬೋದು, ಅದಕ್ಕೆ ಕಾರಣ ನಿರುದ್ಯೋಗ ಇರ್ಬೋದು. ಈ ಎಲ್ಲ ಕಾರಣಗಳಾಗಿ ದೇಶದಲ್ಲಿ ಯಾರೂ ಕೂಡ ಶಾಂತಿಯಿಂದಿಲ್ಲ. ಮತ್ತವರು ದೇಶದ ಯುವ ಜನಾಂಗಕ್ಕೆ ಒಂದು ದೊಡ್ಡ ಭರವಸೆಯನ್ನು ಕೂಡ ಕೊಟ್ಟಿದ್ರು, ವರ್ಷಕ್ಕೆ ಎರಡು ಕೋಟಿ ಉದ್ಯೋಗಗಳನ್ನು ಕೊಡ್ತೀವಿ ಅಂತಕ್ಕಂಥದ್ದು. ಆದರೆ ಸುಮಾರು ಹತ್ತು ವರ್ಷದಿಂದ ಇಲ್ಲಿವರೆಗೆ ಒಂದೇ ಒಂದು ಉದ್ಯೋಗವನ್ನು ಕೊಡಲಿಕ್ಕೆ ಆಗಲಿಲ್ಲ. ಈ ವಿಚಾರದಲ್ಲಿ ಕಾಂಗ್ರೆಸ್ ಅಧಿಕಾರಕ್ಕೆ ಬರಬೇಕು. ನಾನು ಕೂಡ ಬಿಜಾಪುರ ಜಿಲ್ಲೆಯಲ್ಲಿ ಜನ ಆಶೀರ್ವಾದ ಮಾಡಿದ್ರೆ, ಒಬ್ಬ ಸಂಸದನಾದರೆ ನಾನು ಏನು ಮಾಡ್ತೀನಿ ಅಂತಕ್ಕಂಥ ಒಂದು ದೂರದೃಷ್ಟಿ, ಒಂದು ವಿಷನ್ ಇಟ್ಕೊಂಡಿದ್ದೀನಿ ನಾನು. ಇವತ್ತು ಆಲ್ಮಟ್ಟಿ ಎತ್ತರ ಐದುನೂರ ಇಪ್ಪತ್ನಾಲ್ಕು ಪಾಯಿಂಟ್ ಆರಕ್ಕೆ ಏರಿಸಬೇಕು. ಅದಕ್ಕೆ ಬ್ರಿಜೇಶ್ ಕುಮಾರ್ ವರದಿ ಎರಡ್ ಸಾವಿರದ ಹತ್ತರಲ್ಲಿ ಬಂದಿದೆ. ಇವತ್ತು ಕೇಂದ್ರ ಸರ್ಕಾರ ನೋಟಿಫಿಕೇಶನ್ ಹೊರಡಿಸಿ ಆ ಎತ್ತರವನ್ನು ಎತ್ತರ ಮಾಡಿ ಏನು ರೈತರು ಕಂಪನ್ಸೇಷನ್ ಕೊಡಬೇಕು ಅದನ್ನು ಕೊಟ್ಟು ನೀರನ್ನು ಬಳಕೆ ಮಾಡ್ಕೋಬೇಕಂತ ಹೇಳಿ ಆ ವರದಿ ಹೇಳ್ತಾ ಇದೆ. ಅದಕ್ಕೆ ಕೇಂದ್ರ ಸರ್ಕಾರ ನೋಟಿಫಿಕೇಶನ್ ಹೊರಡಿಸ್ಬೇಕು. ಇಲ್ಲಿಯವರೆಗೆ ಕೂಡ ಇಲ್ಲಿಯ ಸಂಸದರು, ಈ ಬಿಜಾಪುರದಲ್ಲಿದ್ದ ಸಂಸದರು ಒಂದೇ ಒಂದು ಮಾತನ್ನು ಹದಿನಾಲ್ಕು ವರ್ಷಗಳಿಂದ ನೀರಾವರಿ ಬಗ್ಗೆ, ಆಲ್ಮಟ್ಟಿ ಬಳಕೆ ಮಾಡ್ಬೇಕಂತ ನೀರಿನ ಬಗ್ಗೆ ಒಂದು ಮಾತನ್ನು ಕೂಡ ಆಡಲಿಲ್ಲ.
ತಮ್ಮೆದುರಿಗೆ ಹೇಳಿದ್ದೇನೆ. ಇವತ್ತು ಈ ಎಲ್ಲ ಕಾರಣಗಳಿಗಾಗಿ ಜನ ಬದಲಾವಣೆಯನ್ನು ಮಾಡಿ ಬಿಜಾಪುರ ಜಿಲ್ಲೆಯ ಅಭಿವೃದ್ಧಿಗಾಗಿ, ಬಿಜಾಪುರ ಜಿಲ್ಲೆಯ ಜ್ವಲಂತ ಸಮಸ್ಯೆಗಳ ಪರಿಹಾರಕ್ಕಾಗಿ ಕಾಂಗ್ರೆಸ್ ಪಕ್ಷಕ್ಕೆ ಬೆಂಬಲಿಸಬೇಕು ಅಂತ ಹೇಳಿ ಈ ಮೂಲಕ ತಮ್ಮ ತಮ್ಮ ಮುಖಾಂತರ ಬಿಜಾಪುರ ಜಿಲ್ಲೆಯ ಜನತೆಗೆ ಕೇಳಲಿಕ್ಕೆ ನಾನು ಬಯಸ್ತಾ ಇದ್ದೇನೆ. ಅವರ ಆಶೀರ್ವಾದ ಕೂಡ ಬಯಸಿ.
ನಂತರ ಬನಶಂಕರಿ ದೇವಸ್ಥಾನಕ್ಕೆ ಪೂಜೆಯನ್ನ ಸಲ್ಲಿಸಿ ನಗರದ ಪ್ರಮುಖ ರಸ್ತೆಗಳ ಬೃಹತ್ ರೋಡ್ ಶೋ ಜರುಗಿತು. ಬಸವೇಶ್ವರ ವೃತ್ತದಲ್ಲಿ ಬೃಹತ್ ರೋಡ್ ಶೋ ಉದ್ದೇಶಿಸಿ ಮಾತನಾಡಿದ ಶಾಸಕ ಸಿಎಸ್ ನಾಡಗೌಡ ಅಪ್ಪಾಜಿ, ಈ ಬಾರಿ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯಾದ ರಾಜು ಆಲಗೂರರವರು ಎರಡು ಲಕ್ಷಕ್ಕೂ ಅಧಿಕ ಮತಗಳಿಂದ ಆಯ್ಕೆಯಾಗ್ತಾರೆ ಅಂತ ಹೇಳಿದ್ರು.
ಧ್ವನಿಯನ್ನು ಎತ್ತಾರೆ, ಬರಗಾಲದ ವಿಷಯವಾಗಿ ಧ್ವನಿಯನ್ನು ಎತ್ತಾರೆ, ನೀರಾವರಿ ವಿಷಯವಾಗಿ ಧ್ವನಿಯನ್ನು ಎತ್ತಾರೆ ಅನ್ನುವಂಥ ನಂಬಿಕೆ ನಮ್ದಾಗಿದೆ. ನಿಮ್ಮೆಲ್ಲರ ಸಹಾಯ ಸಹಕಾರ, ಹೊಸ ಚೇತನ, ಹೊಸ ಯುವಕ, ಹೊಸ ಹುರುಪಿನಿಂದ ಕೆಲಸ ಮಾಡತಕ್ಕಂತ ಒಬ್ಬ ರಾಜು, ಪ್ರೊಫೆಸರ್ ರಾಜು ಅಲ್ಗೂರ್ ಅವರಿಗೆ ನಮ್ಮೆಲ್ಲರ ಮತ.
ಈ ಸಂದರ್ಭದಲ್ಲಿ ಬಾಪುರಾಯ ದೇಸಾಯಿ, ನಿವೃತ್ತ D Y S P S S Hulluru, block Congress ಅಧ್ಯಕ್ಷ ಗುರು ತಾರನಾಳ, ಚಿನ್ನು ನಾಡಗೌಡ ಬಸರಕೋಡ, ಅಬ್ದುಲ್ ಕಪೂರ್ ಮಖಂದಾರ, ಗುತ್ತಿಗೆದಾರ ಲಕ್ಷ್ಮಣ ವಡ್ಡರ, ಕಾಂಗ್ರೆಸ್ ಕಾರ್ಯಕರ್ತರು ಮತ್ತಿತರರು ಹಾಜರಿದ್ದರು. ಪ್ರತಿ ಕ್ಷಣದ ಸುದ್ದಿಗಾಗಿ ನಮ್ಮ ಯೂಟ್ಯೂಬ್ ಚಾನೆಲ್ ಸಬ್ಸ್ಕ್ರೈಬ್ ಮತ್ತು ಶೇರ್ ಮಾಡಿ. Dharmayuddha News Kannada, ನಿಮ್ಮ ನಂಬಿಕೆಯ ಮಾಧ್ಯಮ.